ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬಲ್ಲ ಗ್ರಾಮದಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಫಲಾನುಭವಿಗಳಿಗೆ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಜರುಗಿತು. ಮುದ್ರಾ, ಉಜ್ವಲ, ಫಸಲ್ ಬಿಮಾ ಸೇರಿದಂತೆ ವಿವಿಧ ಜನಪರ ಯೋಜನೆಗಳ ಬಗ್ಗೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು. ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಯಿತು. ಅಲ್ಲದೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು.
ಹಾಗಾಗಿ ಕಳೆದ ಒಂದು ದಶಕದಲ್ಲಿ ಭಾರತದ ಹಳ್ಳಿಗಳಲ್ಲಿ ಅಭಿವೃದ್ಧಿಯ ಹೊಸ ವಿಶೇಷ ಅಭಿಯಾನವು ವೃದ್ಧಾಪ್ಯವನ್ನು ವರದಾನವನ್ನಾಗಿ ಮಾಡಿದೆ. ಏಕೆಂದರೆ ವೃದ್ಧರ ಸೇವೆಯ ಸಂಕಲ್ಪವಿತ್ತು. ಸಂಕಲ್ಪದೊಂದಿಗೆ ಪ್ರತಿಯೊಂದು ಅಡೆತಡೆಗಳನ್ನು
ದೂರದರ್ಶನದೊಂದಿಗೆ ಫಲಾನುಭವಿ ಜಯಲಕ್ಷ್ಮಿ, ಫಸಲ್ ಬಿಮಾ ಯೋಜನೆಯಿಂದ ತುಂಬ ಅನುಕೂಲವಾಯಿತು ಎಂದರು.
ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಅಕೌಂಟ್ ಇತ್ತು. ಅಕೌಂಟಲ್ಲಿ PMJJY SBY ಸ್ಕೀಮಿಂದ 336 ರೂಪಾಯಿ ಇನ್ಸೂರೆನ್ಸ್ ಕಟ್ಟಿದ್ರು. ಇಯರ್ಲಿ ಒನ್ಸ್ ಕಟ್ಟಾಗೋದದು. ಅದರಲ್ಲಿ ನಮ್ಮ ಯಜಮಾನ್ರು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ಅವ್ರಿಗೆ ಬೇಕಾಗಿರೋಂಥ ದಾಖಲೆಗಳನ್ನು ನಾನು ಅವ್ರಿಗೆ ಕೊಟ್ಟೆ. ನನಗೆ ಒಂದು ತಿಂಗಳೊಳಗಡೆ 2 ಲಕ್ಷ ಅಮೌಂಟ್ ಬಂತು. ಅದನ್ನು ನನ್ನ ಮಕ್ಕಳಿಗೆ ನಾನು ವಿದ್ಯಾಭ್ಯಾಸಕ್ಕೆ ಉಪಯೋಗಿಸ್ಕೊಂಡೆ.
ಈ PM Kisan ಅಂತ ರೈತರಿಗೆ ವಾರ್ಷಿಕವಾಗಿ 6,000 ರೂಪಾಯಿ ಕೊಡೋ ಯೋಜನೆ ಇದು ಕೇಂದ್ರ
ಫಲಾನುಭವಿ ಲಕ್ಷ್ಮೀನಾರಾಯಣ, ಬಲಿಷ್ಠ ಭಾರತ ನಿರ್ಮಾಣ ಈ ವಿಕಸಿತ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಇರ್ತಕ್ಕಂಥ ಪ್ರತಿಯೊಬ್ಬ ರೈತರು ತಮ್ಮ ಆಧಾರ್ ಕಾರ್ಡು, ಪಾಣಿ, ಬ್ಯಾಂಕ್ ಪುಸ್ತಕನ ಕೃಷಿ ಇಲಾಖೆಯಲ್ಲಿ ಹೋಗಿ ಅವರು ದಾಖಲೆಗಳನ್ನ ಕೊಟ್ಟರೆ ವಾರ್ಷಿಕವಾಗಿ 6,000 ರೂಪಾಯಿ. ಯೋಜನೆಯಲ್ಲಿ 15 ಕಂತಲ್ಲಿ ನಮಗೆ ಒಟ್ಟಾಗಿ ಒಂದು 30,000 ರಿಂದ 40,000 ರೂಪಾಯಿ ಬಂದಿದೆ. ರೈತರಾದ ನಾವು ರಸಗೊಬ್ಬರ ಕೊಂಡ್ಕೊಳೋದಕ್ಕೆ, ಕೀಟನಾಶಕ ಕೊಂಡ್ಕೊಳೋದಕ್ಕೆ ನಮಗೆ ಒಂದು ಮೋದಿಯವರಿಂದ ಅಲ್ಪ ಪ್ರಮಾಣದ ಸಹಾಯ ಆಗಿದೆ ಅಂತ ಈ ಯೋಜನೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕಾಶಿಪುರ
ನೋಡಲ್ ಅಧಿಕಾರಿ ಅಂಬಿಕಾ, ಸಾರ್ವಜನಿಕರ ಆರ್ಥಿಕ ಸಾಮಾಜಿಕ ಸಬಲೀಕರಣಕ್ಕೆ ಕೇಂದ್ರ ಯೋಜನೆಗಳು ಪೂರಕವಾಗಿವೆ ಎಂದು ತಿಳಿಸಿದರು.
ಆರ್ಥಿಕ, ಸಾಮಾಜಿಕ ಹಾಗೂ ಸಬಲೀಕರಣಕ್ಕಾಗಿ ಕೇಂದ್ರ ಸರ್ಕಾರದವರು ಒಂದು ಈ ಯಾತ್ರೆಯನ್ನು ಹಮ್ಮಿಕೊಳ್ಳ ವಿಕಸಿತ ಸಂಕಲ್ಪ ಯಾತ್ರೆಯನ್ನು ಎಲ್ಲ ಡಿಪಾರ್ಟ್ಮೆಂಟ್, 48 ಡಿಪಾರ್ಟ್ಮೆಂಟ್ ಅವರು ಯಾರ ಏನೇನು ಸ್ಕೀಮ್ಸ್ ಬಂದಿದೆ, ಫಲಾನುಭವಿಗಳು ಕೂಡ ತಮ್ಮ ಸಕ್ಸಸ್ಫುಲ್ ಸ್ಟೋರಿ, ಕೆಲವರಿಗೆಲ್ಲ ಅಮೌಂಟ್ದು ಎಲ್ಲ ಅವ್ರು ಬಂದು ಸಕ್ಸಸ್ ಸ್ಟೋರಿ ಕೂಡ ಹಂಚ್ಕೊಂಡಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಬಂದು.
ಚಾಮರಾಜನಗರದಲ್ಲಿ ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಗ್ರಾಮಸ್ಥರು ಭಾಗವಹಿಸಿ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಇದೇ ವೇಳೆ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಔಷಧ ಸಿಂಪಡಣೆ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು.
ಪ್ರಮುಖ ಪ್ರಮುಖ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ.
ಬಂದಿದ್ದೇವೆ. ಪ್ರಧಾನಮಂತ್ರಿ ಶ್ರೀ narendra modi ಯವರ ದೂರದೃಷ್ಟಿಯ ನಾಯಕತ್ವದಲ್ಲಿ.
ದೂರದರ್ಶನದೊಂದಿಗೆ ಫಲಾನುಭವಿ ಜ್ಯೋತಿ, ಉಜ್ವಲ ಯೋಜನೆಯಿಂದ ತುಂಬ ಸಹಕಾರಿಯಾಗಿದೆ. ಕೇಂದ್ರ ಸರ್ಕಾರ ಹಲವು ಜನಪರ ಕಾರ್ಯಕ್ರಮಗಳನ್ನು ಕೈಗೊಂಡಿರುವುದರಿಂದ ಭಾರತ ಕೆಲವೇ ವರ್ಷಗಳಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಲಿದೆ ಎಂದರು.
ಉಜ್ವಲ ಗ್ಯಾಸ್.
ಉಜ್ವಲ ಯೋಜನೆಯಿಂದ ಗ್ಯಾಸು ಮತ್ತು ಸಿಲಿಂಡ್ರನ್ನು ಉಚಿತವಾಗಿ narendra modi ಅವರು ಕೊಟ್ಟಿರುವುದರಿಂದ ಈಗ ನಮ್ಮ ಮಕ್ಕಳಿಗೆ ಶಾಲೆಗೆ ಹೋಗುವುದಕ್ಕೆ ತುಂಬ ಉಪಯೋಗವಾಗಿದೆ.
ಭಾರತ ದೇಶದ ಅಭಿವೃದ್ಧಿ, ವಿಕಸಿತ ಭಾರತ ಅಂದ್ರೆ ಭಾರತ ಅಭಿವೃದ್ಧಿ ಹೊಂದಿದ ಭಾರತ ಅಂತ.
ಮತ್ತೋರ್ವ ಫಲಾನುಭವಿ ನೂರೊಂದು ಶೆಟ್ಟಿ, ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಕೇಂದ್ರದ ಜನಪರ ಯೋಜನೆಗಳು ಸಹಕಾರಿಯಾಗಿವೆ ಎಂದರು.
ಆ ವಿಕಸಿತ ಭಾರತ ನಾವು ಕಾಣಬೇಕು ಅಂದ್ರೆ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ, ಗ್ರಾಮೀಣ ಪ್ರದೇಶದಲ್ಲೂ ಕೂಡ ನಮ್ಮ ತಾಯಂದಿರೂ ಕೂಡ ಅಭಿವೃದ್ಧಿಯನ್ನು ಕಾಣಬೇಕು. ಆರ್ಥಿಕ ಸಬಲತೆ ಅವರು ಪಡೆದಂತ ಸಂದರ್ಭದಲ್ಲಿ ಈ ದೇಶ ಸದೃಢವಾಗಿ ಬೆಳೆಯುತ್ತೆ. ಆವಾಗ ಈ ದೇಶ ಅಭಿವೃದ್ಧಿ ಕಾಣಬಹುದು, ಇಡೀ ವಿಶ್ವದಲ್ಲಿ ವಿಶ್ವ ಗುರು ಆಗಬೇಕು ಈ ದೇಶ, ಭಾರತ ದೇಶ ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ narendra modi ಅವರು ಈ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಈ ಯೋಜನೆಗಳನ್ನ ದಯಮಾಡಿ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸಿಕೊಂಡು.
ಭಾರತ ಒಂದು ಬಲಿಷ್ಠ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಾದ ಎಂ ಸುರೇಖಾ, ಆರ್ಥಿಕ ಸಾಮಾಜಿಕ ಸಬಲತೆಗೆ ಕೇಂದ್ರ ಸರ್ಕಾರ ಎಲ್ಲ ವರ್ಷಗಳಿಗೂ ಅನುಕೂಲವಾಗುವಂತಹ ಯೋಜನೆಗಳನ್ನು ರೂಪಿಸಿದೆ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಬಲಿಷ್ಠ ಭಾರತ ಆಗ್ಬೇಕು ಅಂದ್ರೆ ಏನು? ಬರೀ ನಿಮ್ಮ ರಸ್ತೆ, ಬಿಲ್ಡಿಂಗು, ಫ್ಲೈಓವರು ಇದೆಲ್ಲ ಅಲ್ಲ. ಬಲಿಷ್ಠ ಭಾರತ ಅಂದ್ರೆ ಭಾರತದಲ್ಲಿರೋ ಪ್ರಜೆಗಳು ಬಲಿಷ್ಠರಾಗ್ಬೇಕು. ಒಂದಲ್ಲ ಎರಡಲ್ಲ ನೂರಾರು ಕಾರ್ಯಕ್ರಮಗಳು ಬೇಕು. ಅವರು ಕೇಂದ್ರ ಸರ್ಕಾರದ ಮೂಲಕ ಹಲವಾರು ಇಲಾಖೆಗಳ ಮೂಲಕ ತಮ್ಮ ಯೋಜನೆಗಳನ್ನ ಜಾರಿಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.